ನಗರದಲ್ಲಿ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ ಸಂಸ್ಥೆ ಪ್ರಾರಂಭ ಸುದ್ದಿಯ ವಿವರ ನಗರದಲ್ಲಿ ರೋಟರಿ ಸುಧಾಕರ್ ಮಾಲೀಕತ್ವದಲ್ಲಿ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಸ್ ಎಂಬ ಸಂಸ್ಥೆ ನಗರದ ಕಾಳಮ್ಮಗುಡಿ ಮುಂಭಾಗದಲ್ಲಿರುವ ಶತಶೃಂಗ ಕಾಂಪ್ಲೆಕ್ಸ್ನ ಮಹಡಿಯಲ್ಲಿ ಪ್ರಾರಂಭವಾಗಿದೆ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಸ್ ಸಂಸ್ಥೆಯ ನೂತನ ಮಳಿಗೆಯನ್ನು ತಾಲೂಕಿನ ನಾಗಲಾಪುರ ವೀರಧರ್ಮ ಸಂಸ್ಥಾನ ಮಠದ ಸ್ವಾಮೀಜಿಗಳಾದ ಶ್ರೀ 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 ತೇಜಸ್ಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆ ಮಾಲೀಕ ಎಸ್ ಸುಧಾಕರ್ ನಮ್ಮ ಸಂಸ್ಥೆ ಎಲ್ಲ ತರಹದ ಟೂರ್ ಅಂದರೆ ಪ್ರವಾಸಗಳನ್ನು ಆಯೋಜಿಸಲಾಗಿದ್ದು ಗ್ರಾಹಕರಿಗೆ ಉತ್ತಮ ಸೇವೆ ನೀಡುವುದರೊಂದಿಗೆ ಪ್ರೇಕ್ಷಣೀಯ ಸ್ಥಳಗಳನ್ನು ಹಾಗೂ ಧಾರ್ಮಿಕ ಜಾಗಗಳನ್ನು ತೋರಿಸುವ ವ್ಯವಸ್ಥೆಯೊಂದಿಗೆ ಉತ್ತಮ ಅಡಿಗೆ ಅವರೊಂದಿಗೆ ರುಚಿಕರವಾದ ಊಟ ಹಾಗೂ ಆಧುನಿಕ ಎಸಿ ಬಸ್ಗಳ ಮತ್ತು ವಿಮಾನದ ಮೂಲಕ ಕರೆದೊಯ್ಯುವ ವ್ಯವಸ್ಥೆ ಒಳಗೊಂಡಿದೆ ಎಂದು ತಿಳಿಸಿದರು ಕಳೆದ ಹದಿನೆಂಟು ವರ್ಷಗಳಿಂದ ನಮ್ಮ ಸಂಸ್ಥೆ ಉತ್ತಮ ಟೂರ್ ಪ್ರವಾಸಗಳನ್ನು ಮಾಡುತ್ತಾ ಬಂದಿದ್ದು ಇದುವರೆಗೆ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರಿಗೆ ಉತ್ತಮ ಸೇವೆ ನೀಡಲಾಗಿದೆ ಅಲ್ಲದೆ ಗ್ರಾಹಕರ ಕೈಗೆ ಎಟಗುವ ಕಡಿಮೆ ದರಗಳಲ್ಲಿ ಟೂರ್ ಪ್ಯಾಕೇಜ್ಗಳನ್ನು ನಮ್ಮ ಸಂಸ್ಥೆ ಅಳವಡಿಸಿದ್ದು ಪ್ರತಿದಿನ ತಿರುಪತಿಗೆ ಹಾಗೂ ಪ್ರತಿವಾರ ಶಿರಡಿಗೆ ಪ್ರವಾಸ ಇರುತ್ತದೆ ದೇಶದ ಹಾಗೂ ಹೊರದೇಶದ ಟೂರ್ಗಳನ್ನು ಸಹ ಏರ್ಪಡಿಸಲಾಗುತ್ತದೆ ಎಂದು ವಿವರಿಸಿದರು ಈ ಸಂದರ್ಭದಲ್ಲಿ ನೂತನ ಸಂಸದರಾಗಿ ಆಯ್ಕೆಯಾಗಿರುವ ಮಲ್ಲೇಶ್ ಬಾಬು ಎಂಎಲ್ಸಿ ಎಲ್ ಸಿ ಗೋವಿಂದರಾಜು ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರಾದ ವೆಂಕಟ ಶಿವಾರೆಡ್ಡಿ ಜೆ ಡಿ ಎಸ್ ಮುಖಂಡ ಸಿ ಎಂ ಆರ್ ಶ್ರೀನಾಥ್ ಪಕ್ಕಲೇರಿ ರಾಮು ಜೆ ಡಿ ಎಸ್ ಜಿಲ್ಲಾ ಕಾರ್ಯಾಧ್ಯಕ್ಷ ಬಣಕನಹಳ್ಳಿ ನಟರಾಜ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಬಿಜೆಪಿ ಮುಖಂಡ ಬೆಗ್ಲಿ ಸೂರ್ಯಪ್ರಕಾಶ್ ಸೇರಿದಂತೆ ಹಲವಾರು ಗಣ್ಯರು ಸ್ನೇಹಿತರು ಹಿತೈಷಿಗಳು ಹಾಗೂ ಬಂಧು ಬಳಗದವರು ಆಗಮಿಸಿ ಶುಭ ಕೋರಿದರು ಇವತ್ತು ದಿವಸ ಅಭಿನಂದಿಸಬೇಕಂತೆ ಕಾರಣ ಅವರ ಒಂದು ನಿರಂತರವಾದ ಸೇವೆಯಲ್ಲಿ ಇವತ್ತು ಸಹ ಕೋಲಾರ ಅನೇಕ ಸಾವಿರಾರು ಜನ ಇವತ್ತು ದಿವಸ ವಿದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಒಂದು ಪ್ರವಾಸ ಇಲ್ಲ ಪ್ರವಾಸನ ಕೈಗೊಂಡು ಒಂದು ಅತ್ಯುತ್ತಮವಾದಂಥ ಸೇವೆ ಅವರಿಂದ ಪಡೆದರೆ ಅದೇ ರೀತಿ ನೀವು ನೀಡಿದರೂ ಕೂಡ ಮುಂದುವರೆದು ಇವತ್ತಿನ ಒಂದು ಕಾಲಘಟ್ಟಕ್ಕೆ ಇವತ್ತು ದಿವಸ ಇವತ್ತಿನ ಒಂದು ಏನೋ ಒಂದು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಒಂದು ಅಭಿವೃದ್ಧಿ ಹೊಂದಿರೋ ನಿಟ್ಟಿನಲ್ಲಿ ಅದನ್ನು ಒಂದು ಹೆಸರನ್ನ ಸೋಮ ಮಾಡಿ ಬದಲಾಯಿಸಿ ಸಮೃದ್ಧಿ ಪ್ಯಾಕೇಜ್ ಟೂರ್ಸ್ ಅಂತೇಳಿ ಹಾಲಿಡೇಸ್ ಪ್ಯಾಕೇಜ್ ಅಂತೇಳಿ ಅತ್ಯುತ್ತಮ ಒಂದು ನಾಮಾಂಕಿತದಲ್ಲಿ ಏನೋ ಒಂದು ದಿವಸ ಉದ್ಘಾಟನೆ ಆಗ್ತದೆ ಈ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಜಿಲ್ಲೆಯ ಗುರುಗಳು ಧರ್ಮಗುರುಗಳು ಆದಂಥ ನಾಗಲಾಪುರ ಮಠದ ಶ್ರೀ ಶ್ರೀ ತೇಜಸ್ ಸ್ವಾಮೀಜಿಗಳು ಸ್ವಾಮೀಜಿಗಳು ಆಶೀರ್ವಾದ ಮಾಡಿದ್ದಾರೆ ಹಾಗೆ ನೂತನವಾಗಿ ಆಗಿರ್ತಕ್ಕಂಥ ಈ ಭಾಗದ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಅವರು ಹಾಗೆ ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ನಾರಾಯಣ್ ಅವರು ಹಾಜಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ವಿಶೇಷವಾಗಿ ಇನ್ನು ಮಾಜಿ ಒಕ್ಕಲೀರ್ ನಿರ್ದೇಶಕರು ಆದಂಥ ರಾಮಣ್ಣವರು ಒಕ್ಲೇರಿ ಭಾಗದ ಒಕ್ಲೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಆನಂದನವರು ಹಾಜಿಯಾಗಿ ಇವತ್ತು ದಿವಸ ಎಲ್ಲರೂ ಕೂಡ ಹಾಜರಾಗಿದ್ದಾರೆ ತುಂಬ ಸಂತೋಷ ಇದೆ ಇವರ ಒಂದು ಸೇವೆ ಏನು ಕೋಲಾರ ಜಿಲ್ಲೆಗಿದೆ ಮುಂದುವರೆದು ಯಾವ ಬೆಂಗಳೂರು ಗ್ರಾಮಾಂತರ ಹಾಗೆ ಬೆಂಗಳೂರಿನ ಒಂದು ಪ್ರವಾಸೋದ್ಯಮ ಇಲಾಖೆ ಈ ಪ್ರವಾಸೋದ್ಯಮ ಒಂದು ಸಂಸ್ಥೆಗಳ ಪೈಪಡಿ ಕೊಡೋ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅವರು ಒಂದು ಯಶಸ್ಸು ಸಾಧಿಸಬೇಕು ಇನ್ನಷ್ಟು ಸೇವೆ ಸಿಗಬೇಕು ಆ ನಿಟ್ಟಿನಲ್ಲಿ ಕೋಲಾರ ಕೋಲಾರ ಮಾತೆ ಪ್ರತಿಮೂಸ ಅವರಿಗೆ ಆಶೀರ್ವಾದ ನೀಡಿ ಕೋಲಾರ ಜನತೆಯ ಪ್ರೀತಿ ವಿಶ್ವಾಸ ಗಳಿಸಿ ಇನ್ನಷ್ಟು ಸೇವೆ ಸಿಗೋತ್ತದ್ದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಅವರಿಗೆ ಈ ಒಂದು ಸಂಸ್ಥೆಯಲ್ಲಿ ಮತ್ತು ಈ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೋರ್ ನಾನು ಅಭಿನಂದಿ ಮತ್ತು ಧನ್ಯವಾದವನ್ನು ತಿಳಿಸ್ತೀನಿ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಇರ್ತಕ್ಕಂಥ ಏನು ನಮ್ಮ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ದೇಶಗಳು ಕೂಡ ಅವರು ಒಂದು ಪ್ಯಾಕೇಜ್ ತೋರಿಸೋದಾಗಲಿ ಅಥವಾ ಏನು ವ್ಯವಹಾರಿಕ ಒಂದು ಪ್ರಯಾಣಗಳಾಗಲಿ ಎಲ್ಲ ಜನರು ಸೇವೆ ಮಾಡ್ತಾರೆ ಅವರು ಪಾಸ್ಪೋರ್ಟಿಂದ ಹಿಡಿದು ವಿದೇಶಗಳಲ್ಲಿರ್ತಕ್ಕಂಥ ಸಂಪೂರ್ಣ ಪ್ರವಾಸಿ ತಾಣಗಳ ಜೊತೆಗೆ ಧಾರ್ಮಿಕ ಕೇಂದ್ರಗಳನ್ನು ಭೇಟಿ ನೀಡಿ ಹಜ್ಜಾತ್ರೆಗಳು ಎಲ್ಲವೂ ಹಜ್ಜಾತ್ರೆ ಕೂಡ ಇದರಲ್ಲಿ ಭಾಗವಾಗಿ ಸೇರ್ತದೆ ಹಜ್ ಕೂಡ ವಿಶೇಷವಾದ ಪ್ಯಾಕೇಜ್ ಶುರು ಮಾಡ್ತಾರೆ ಅದು ರಿಯಾಯಿತಿ ಅದರಲ್ಲಿ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ಬಡ ಕುಡಮಗಳು ಇರತಕ್ಕಂಥ ಒಂದು ಜಾಗ ಹಾಗಾಗಿ ಅವರಿಗೆ ತಕ್ಕನಿಗೆ ಬೇರೆ ಒಂದು ಬೆಂಗಳೂರು ಸಿಟಿಗೆ ವೈಪಾಟ ಕೊಡೋ ರೀತಿಯಲ್ಲಿ ಕಡಿಮೆ ದರದಲ್ಲಿ ಅತ್ಯುತ್ತಮದ ಗುಣಮಟ್ಟದ ಸೇವೆ ಕೊಡ್ತಕ್ಕಂಥ ಸಂಸ್ಥೆ ಅದು ಸಮೃದ್ಧಿ ಟೂರ್ಸ್ ಪ್ಯಾಕೇಜ್ ಟೂರ್ಸ್ ಹಾಗಾಗಿ ಅವರು ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಇದು ಹದಿನೆಂಟು ವರ್ಷ ಪ್ರಯಾಣ ಶುಲ್ಬಾಲ ಟೂ ಏನು ಅಂತಾರಾಷ್ಟ್ರೀಯ ಮಟ್ಟ ಅನೇಕ ಎರಡು ತೊಡು ಅನೇಕ ಸಮಸ್ಯೆಗಳು ಬರ್ತವೆ ಅದನ್ನು ಮೆಟ್ಟಿ ಮೀರಿ ನಿಂತು ಇವತ್ತು ಸಾಧನೆ ಮಾಡಿ ಇನ್ನಷ್ಟು ಇವತ್ತು ಸಹ ಹೊಸ ಕಚೇರಿ ನೂತನ ಕಚೇರಿ ಪ್ರಾರಂಭ ಆಗಿದೆ ಇನ್ನಷ್ಟು ಕಚೇರಿಗಳು ತಾಲೂಕು ವಯಸ್ಸು ಪ್ರಾರಂಭ ಆಗಬೇಕು ದೊಡ್ಡ ಮಟ್ಟದಲ್ಲಿ ಅವರ ಒಂದು ಸೇವೆ ನಮ್ಮ ಜಿಲ್ಲೆ ಮತ್ತು ಜಿಲ್ಲೆಯ ವರದಿ ನೇರ ಜಿಲ್ಲೆಯೂ ಕೂಡ ಸಿಗುವಂಥದ್ದಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮತ್ತೊಮ್ಮೆ ಶುಭಾಕು ನಮಸ್ಕಾರ ಇದೆ ಮುಂದುವರೆ ದಿನ ಅದರ ಬಗ್ಗೆ ಚರ್ಚೆ ನಡೀತಾ ಇದಾವೆ ಚರ್ಚೆ ನಡೀತಾವೆ ಅದ್ರ ಮುಂದೆ ಅವರು ಸಮಾನ ಮನಸ್ಸುಗಳು ಅದರಲ್ಲಿ ಸೇವೆ ನಡೆಯುವಂಥ ಸೇವೆ ನೋಡುವಂಥ ಹೊಡೆದ್ರೆ ಅವರು ಕೂಡ ಒಂದು ಕೊಟ್ಟು ಮುಂದುವರಿಸುವಂಥ ಒಂದು ಯೋಜನೆ ಕೂಡ ಅವ್ರದ್ದು ಆಗಿದೆ ಅದನ್ನು ಮುಂದಿನಗಳಲ್ಲಿ ಅವರು ಕಾರ್ಯಗತ ಮಾಡ್ತಾರೆ ಏನು ಈ ದಿನ ಕೋಲಾರದ ಕಾಳಮ್ಮ ದೇವಾಲಯದ ಮುಂಭಾಗ ಸಮೃದ್ಧಿ ಹಾಲಿಡೇಸ್ ಪ್ಯಾಕೇಜ್ ಟೂರ್ಸ್ ಪ್ರಾರಂಭಗೊಂಡಿದೆ ಕಳೆದ ಹದಿನೆಂಟು ವರ್ಷಗಳಿಂದ ನಾನು ಇದೇ ಪ್ರವಾಸೋದ್ಯಮ ಕೆಲಸ ಮಾಡ್ತಾ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನಕ್ಕಿಂತ ಹೆಚ್ಚು ಜನಗಳನ್ನು ನಮ್ಮ ಟ್ರಾವೆಲ್ಸ್ ವತಿಯಿಂದ ಪ್ರವಾಸನ ಕರ್ಕೊಂಡೋಗಿ ಭಾಳ ಸಂತೋಷದಿಂದ ನಮ್ಮ ಜೊತೆಯಲ್ಲಿ ಪ್ರವಾಸಿಗರು ಬಂದು ಹೋಗ್ತಾ ಇದ್ದಾರೆ ಅದೇ ರೀತಿಯಲ್ಲಿ ನಾವು ಪ್ರಾರಂಭ ಮಾಡಬೇಕಾದ್ರೆ ಏನು ಕಡು ಬಡವರು ಗ್ರಾಮೀಣ ಮಹಿಳೆಯರು ಮತ್ತು ಎಲ್ಲರೂ ಕೂಡ ಕಡಿಮೆ ದರದಲ್ಲಿ ಕೈ ಇಟ್ಕೋ ದರದಲ್ಲಿ ಅವ್ರನ್ನ ಪ್ಯಾಕೇಜಲ್ಲಿ ಕರ್ಕೊಂಡೋಗಿ ಒಳ್ಳೆಯಾದಂಥ ಒಂದು ಸೌಕರ್ಯವನ್ನು ಕೊಟ್ಟು ಅವರಿಗೆ ಯಾವುದೇ ಕೂಡ ಕಿಚ್ಚಿಚ್ಚು ಕೂಡ ನೋವು ತರದಂತೆ ನಾವು ಕೆಲಸ ಮಾಡಬೇಕನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿ ಎಲ್ಲರೂ ಒಂದು ಆಶೀರ್ವಾದದಿಂದ ಸುಮಾರು ಹನ್ನೆಂಟು ವರ್ಷದ ಕಾಲ ನಾನು ಈ ಒಂದು ಪ್ರವಾಸವನ್ನು ನಡೆಸ್ಕೊಂಡು ಇದ್ದೀನಿ ಮುಂದಿನ ಕೂಡ ಎಲ್ಲ ಒಳ್ಳೆಯಾದಂಥ ಸರ್ವಿಸನ್ನು ಕೊಡಬೇಕು ಜನರ ಸುರಕ್ಷತೆ ಮತ್ತು ಅವರ ಊಟದ ವ್ಯವಸ್ಥೆ ತಗ್ಗುವ ವಸತಿ ಅಲ್ಲಿ ಲೋಕಲ್ ಆಗಿ ಸುತ್ತುವಂಥ ನ್ಯೂ ಟೆಕ್ನಾಲಜಿಗಳಿಂದ ಬಂದಿದಂಥ ವ್ಯವಸ್ಥೆಗಳನ್ನು ಮಾಡುವಂಥ ವ್ಯವಸ್ಥೆಯೊಂದಿಗೆ ಭಾರತ ಅಲ್ಲದೆ ಬೇರೆ ಹೊರ ರಾಜ್ಯಗಳಿಗೂ ಹೊರ ದೇಶಗಳಿಗೂ ಕೂಡ ನಮ್ಮ ಪ್ರವಾಸ ನಾವು ಪ್ರಾರಂಭ ಮಾಡಿದ್ದೀವಿ ದುಬೈ ಬ್ಯಾಂಕಾಕ್ ಮಲೇಷ್ಯಾ ಸಿಂಗಾಪುರು ಥೈಲ್ಯಾಂಡ್ ಬ್ಯಾಂಕಾಯ್ ಬಾಕು ಮತ್ತು ಏಷ್ಯಾ ಕಂಟ್ರಿನ ಎಲ್ಲ ದೇಶಗಳನ್ನು ಕೂಡ ನಾವು ಸುತ್ತಿಸುವಂಥ ಈಗಾಗಲೇ ಮಾಡಿದ್ದೀವಿ ಮುಂದಿನ ಕೂಡ ಉತ್ತಮ ಸರ್ವಿಸ್ ಕೊಡುವಂಥ ಕೆಲಸವನ್ನು ನಾವು ಈಗ ಮಾಡಲಿಕ್ಕೆ ಸತಸಿದ್ಧವಾಗಿದ್ದೀವಿ ಈ ಆಶೀರ್ವಾದ ಮಾಡಿದಂಥ ಎಲ್ಲ ಗಣ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಪಾರ ಆಗಿದ್ದೀನಿ ಅವರ ಎಲ್ಲರ ಆಶೀರ್ವಾದದೊಂದಿಗೆ ಒಳ್ಳೆಯ ಉತ್ತಮವನ್ನು ಸರ್ವಿಸ್ ಕೊಟ್ಟು ನಾನು ಅವರ ಹೆಸರನ್ನು ಉಳಿಸುವಂಥ ಕೆಲಸ ಮಾಡೋದ್ರಲ್ಲಿ ನಿರಂತರವಾಗಿ ಕೆಲಸ ಮಾಡ್ತೀನಿ